ಹಾಂ, ಏನು ಕ್ಲೀನ್ ಮಾಡಿಸ್ತಿದ್ದೀರಾ? ಎಲ್ಲಿ ಮಾಡಿದ್ದೀರಾ? ನಾವು ಬರ್ತೀನಿ ಅಂದ್ರೇ ಮಾಡಿಲ್ಲ ನಿಮಗೆ. ಇನ್ನು ದಿನ ಹೆಂಗಿಟ್ಕೊಂಡಿರ್ತೀರಾ ನೀವು? ನಾ ಇಂಥ ಬೇಜವಾಬ್ದಾರಿ ಎಲ್ಲೂ ನೋಡಲಿಲ್ಲಪ್ಪ, ಇಷ್ಟೊಂದು ಬೇಜವಾಬ್ದಾರಿ ಇರೋ ಆಫೀಸರ್ಸು. ನಿಮ್ಮ ಕಂಟ್ರೋಲಿಗೆ ಬರೋದಿಲ್ವ ಇವರು?
MD control sir.
ಯಾರು MD ಈಗ?
Sir, Anbu Kumar.
ಇಲ್ಲೇ ಇದ್ದಾರಾ? ಅಂಬು ಕುಮಾರ್ ಬೆಂಗಳೂರಲ್ಲಿ.
ಇಲ್ಲ ಸರ್, ಬೆಂಗಳೂರು ಸರ್, ಬೆಂಗಳೂರು.
ನಿಮ್ಮ ಹೆಸರೇನು?
Srinivas Murthy sir, divisional controller.
ಏನು ಕೆಲಸ? Divisional control. ನೀವು?
ಇವರು district overall is looking after this regional controller.
ಹಾಂ, ಈ ಸಿಟಿ ಒಳಗೆ ಹೆಂಗಿದೆ ಇನ್ನು ನೀವು ಇಡೀ ಜಿಲ್ಲೆ ಒಳಗೆ ನೀವು ಹೆಂಗಿಟ್ಕೊಂಡಿದ್ದೀರ ಏನು ಕತೆ ನನಗಂತೂ ಅರ್ಥ ಆಗಲ್ಲ. ಹಾಂ, ವರ್ಷ ದಿನ ಕ್ಲೀನ್ ಮಾಡಿದ್ರೆ ಏಜೆನ್ಸಿ ಕೊಟ್ಟಿದ್ದೀರಾ? ಹಾಂ, ಏನು ಕೆಲಸ ಮಾಡ್ತಾರೆ ಅವ್ರ ಏಜೆನ್ಸಿಯವರು? ಯಾಕೆ ಕಿತ್ತಾಕಿಲ್ಲ ನೀವು ಅವ್ರ ಏಜೆನ್ಸಿನ? ಬೆಳಗ್ಗೆ ಅದು ಕ್ಲೀನ್ ಮಾಡ್ಬೇಕು ತಾನೆ. ಎಷ್ಟು ದಿನ ಆಗಿದೆ ರೀ ಕ್ಲೀನ್ ಮಾಡಿದ್ದು? ಆ ಕಡೆ ಸೈಡೆಲ್ಲ ನೋಡ್ರಿ. ಹಾಂ, ಎಲ್ಲ ಇಲ್ಲೇನೆ ಇವ್ರಿಲ್ಲೇನು ಮಾಡು. ನಾಳೆ ಸಾಯಂಕಾಲದೊಳಗೆ, ನಾಳೆ ಸಾಯಂಕಾಲ ಬರ್ತೀನಿ ತಿರ್ಗಾ. ಹೋಗಕ್ಕೆ ಮುಂಚೆ ನಾನು KSRTC bus stand ಬಂದು ಹೋಗ್ತೀನಿ. ನಾಳೆ ಸಾಯಂಕಾಲದೊಳಗೆ ಎಲ್ಲ ಅಚ್ಚುಕಟ್ಟಾಗಿ ಇಲ್ಲದೇ ಇದ್ರೆ ನಿಮ್ಮ ಕೆಲಸದಿಂದ ತೆಗೀರಿ ಅಂತ ಬರೀತೀನಿ ಗೌರ್ಮೆಂಟ್ಗೆ. ಗೊತ್ತಾಯ್ತಾ? ಹಾಂ, ಸುಮ್ಮನೆ ಸಂಬಳ ತಗೊಂಡು ತಿನ್ಕೊಂಡು ಓಡಾಡ್ಕೊಂಡು ಹೋಗೋದಕ್ಕೆಲ್ಲ ನಿಮಗೆ ಕೆಲಸ ಕೊಟ್ಟಿರೋದು ಸರ್ಕಾರ. ಜನಗಳ ಸಾರ್ವಜನಿಕರ ರಕ್ಷಣೆ ಮಾಡಬೇಕು, ಆರೋಗ್ಯ ಕಾಪಾಡಬೇಕು ಅವ್ರದ್ದು, ಅವ್ರಿಗೆ ಫೆಸಿಲಿಟೀಸ್ ನೋಡ್ಕೋಬೇಕು. ಇಲ್ದಾರೆ ಯಾಕಿರ್ಬೇಕು? ನಿಮ್ಮ ಮನೆ ಹೀಗೆ ಇಟ್ಕೊಂಡಿರ್ತೀರಾ? ಸ್ವಲ್ಪ ನಾರು ನಾಚಿಕೆ ಪಟ್ಕೊಳ್ಳೋಕ್ಕೆ ಇದೇ ಇಲ್ವಲ್ಲ ನಿಮಗೆ? ಅಲ್ಲ, ಇಷ್ಟು ಎಷ್ಟು ಅಡಮೆಂಟ್ ಇದ್ದಾರೆ ಅಂತಂದ್ರೆ, ನಾನು ಬರ್ತೀನಿ ಅಂತ ಒಂದು ವಾರದಿಂದ ಪೇಪರ್ನಲ್ಲಿದೆ. ಪೇಪರ್ ಓದಲ್ವಾ? ನೋಡ್ಬೋದು, ಬರ್ಬೋದು ಅವರು. ನಾವು ಕ್ಲೀನ್ ಅಟ್ಲೀಸ್ಟ್ ನಾವು ಬಂದಾಗಾದ್ರು ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಒಂದು ಸಾಮಾನ್ಯ ಜ್ಞಾನ ಇಲ್ವಲ್ರಿ ನಿಮಗೆ? ಒಂದು ಕಾಮನ್ ಸೆನ್ಸ್ ಇಲ್ಲ. ನಾಳೆ ಸಾಯಂಕಾಲ, ನಾಳೆ ಮಧ್ಯಾಹ್ನ ಬರ್ತೀನಿ ನಾನು. ಅಷ್ಟರೊಳಗೆ ಎಲ್ಲ ಕ್ಲೀನ್ ಇರಬೇಕು, ವಾಟರ್ ಫೆಸಿಲಿಟಿ ಕರೆಕ್ಟಾಗಿರಬೇಕು, ಬಾತ್ರೂಮ್ಸು ಎಲ್ಲ ಕ್ಲೀನಾಗಿರಬೇಕು. ಆಮೇಲೆ ನಮ್ಮ ಲೋಕಾಯುಕ್ತ SP ಹೇಳಿರ್ತೀನಿ, ವಾರಕ್ಕೊಂದ್ಸರಿ ಬಂದು ಅವ್ರು ಇನ್ಸ್ಪೆಕ್ಷನ್ ಮಾಡಬೇಕು.